ಸರ್ಕಾರ ಮತ್ತು ತನಿಖಾ ಸಂಸ್ಥೆಗಳ ಹಂತದಲ್ಲಿ ಚಾಲ್ತಿಯಲ್ಲಿರುವ ವಿವಿಧ ಹಗರಣಗಳ ತನಿಖೆ, ಪ್ರಗತಿ, ಸಮನ್ವಯ ಕಾರ್ಯಗಳಿಗೆ ಸಂಬಂಧಿಸಿದ ಕ್ರಮ ವಹಿಸಲು ಸಚಿವರ ಸಮಿತಿ ರಚನೆ ಹಿನ್ನೆಲೆಯಲ್ಲಿ ಈ ಕುರಿತು ಕಾನೂನು, ನ್ಯಾಯ, ಸಂಸದೀಯ ವ್ಯವಹಾರಗಳ ಸಚಿವ ಎಚ್.ಕೆ ಪಾಟೀಲ ಅವರು ನಗರದಲ್ಲಿ ಬುಧವಾರ ಸಾಯಂಕಾಲ ನಾಲ್ಕು ಮೂವತ್ತರ ಸುಮಾರಿಗೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸಿಎಂ ಸಿದ್ದರಾಮಯ್ಯ ಅವರು ಗೃಹ ಸಚಿವರ ಅಧ್ಯಕ್ಷತೆಯಲ್ಲಿ ಐದು ಜನರ ಸಚಿವರ ಸಮಿತಿ ರಚಿಸಿದ್ದಾರೆ. ಪ್ರಮಾದಗಳು, ತಪ್ಪು ಎಸಗಿರುವ ಬಗ್ಗೆ ತನಿಖೆ ಹಾಗೂ ಮುಂದಿನ ಕ್ರಮಗಳನ್ನು ಶಿಫಾರಸು ಮಾಡಲು ಈ ಬಗ್ಗೆ ನಮ್ಮ ಸಮಿತಿ ಬೇಗ ಕೆಲಸ ಮಾಡಲು ಪ್ರಾರಂಭ ಮಾಡಲಿದೆ ಎಂದು ಹೇಳಿದರು. ಇನ್ನು ಸ್ಥಾನ ಬದಲಾವಣೆ ವಿಚಾರಕ್ಕೆ ಕಿಡಿಕಾರಿದರು. ಸಿಎಂ ಸ್ಥಾನ ಖಾಲಿ ಇಲ್ಲ, ಖಾಲಿಯಾಗುವ ಪ್ರಶ್ನೆಯೂ ಇಲ್ಲ. ಸಿದ್ದರಾಮಯ್ಯನವರು ನಮ್ಮ ಸಿಎಂ ಹಾಗೂ ನಮ್ಮ ನಾಯಕರು. ಅನಾವಶ್ಯಕವಾಗಿ ಸಿಎಂ ಸ್ಥಾನ ಬಗ್ಗೆ ಗೊಂದಲ ಸೃಷ್ಟಿಯನ್ನು ಮಾಧ್ಯಮದವರು ಮಾಡುತ್ತಿದ್ದಾರೆ ಎಂದು ಆಕ್ರೋಶವನ್ನು ಹೊರಹಾಕಿದರು.
ಏನಿದ್ದಾರೆ ಅವರೆಲ್ಲರಿಗೂ ಗೊತ್ತು ಸಿದ್ದರಾಮಯ್ಯನವರು ನಮ್ಮ ಮುಖ್ಯಮಂತ್ರಿಗಳಾಗಿ ಮುಂದುವರಿತಾರೆ ಅಂಥೇಳಿ. ಆದರೂ ಸಹಿತ ಸುದ್ದಿ ಸೃಷ್ಟಿ ಆಗ್ತಾ ಇವೆ, ಆಗಬಾರ್ದು. ಇಲ್ಲ, ಈ ಆ ಸ್ಥಾನನೂ ಖಾಲಿ ಇಲ್ಲ, ಆ ಪ್ರಶ್ನೆ ಉದ್ಭವಿಸೋದಿಲ್ಲ. ಇದು not a right time also, ಇದು ಸಮಯನೂ ಅಲ್ಲ. ಇದ್ರ ಬಗ್ಗೆ ಅನವಶ್ಯಕ ಚರ್ಚೆ ಯಾವುದು ವಿವೇಕ ಇದ್ದವರು ಮಾಡೋದಿಲ್ಲ. ಬಿ ಜೆ ಪಿಯವರು ಏನಿಲ್ಲ ಅಂದ್ರೂ ಕಾರಣ ಹುಡುಕೋದಕ್ಕೆ ಪ್ರಯತ್ನ ಮಾಡ್ತಿರ್ತಾರೆ. ಮಾನ್ಯ ರಾಹುಲ್ ಗಾಂಧಿಯವರು ಏನು ಹೇಳಿಕೆ ಕೊಟ್ಟಿರ್ತಾರೆ ಅದನ್ನು ಗಮನಿಸಿಕೊಂಡು ತಿದ್ದುಕೊಳ್ಳುವಂಥದ್ದನ್ನು ಪ್ರಯತ್ನ ಮಾಡಬೇಕೇ ವಿನಃ ಟೀಕೆ ಮಾಡೋದಕ್ಕೆ ಆ ವಸ್ತುವನ್ನು ಬಳಕೆ ಮಾಡ್ಕೊಳ್ಬಾರ್ದು. ಬಿ ಜೆ ಪಿಯವರು ರಾಹುಲ್ ಗಾಂಧಿಯನ್ನು ಎಷ್ಟೇ ಅವಹೇಳನ ಮಾಡೋದಕ್ಕೆ ಪ್ರಯತ್ನ ಮಾಡಲಿ, ನಮ್ಮ ದೇಶ ನೂರ ಮೂವತ್ತೈದು ಕೋಟಿ ಜನಾಂಗದ ಜನಸಂಖ್ಯೆಯ ರಾಷ್ಟ್ರ ಮಾನ್ಯ ರಾಹುಲ್ ಗಾಂಧಿಯವ್ರನ್ನ ಒಬ್ಬ ಎತ್ತರದ ನಾಯಕ ಅಂತ ಹೇಳಿ ಗುರುತಿಸಿದ್ದಾರೆ, ವಿರೋಧ ಪಕ್ಷದ ನಾಯಕರನ್ನಾಗಿ ಮಾಡಿದ್ದಾರೆ. ಬಿ ಜೆ ಪಿಯವರು ಏನು ಮಾಡಿದ್ರು ಸಹಿತ ಅವರ ಉದ್ದೇಶ ಯಶಸ್ವಿ ಆಗೋದಿಲ್ಲ.